ನೋಡಿ, ಇದು ತೆಂಗಿನ ಗಿಡ ಆ, ಹುಳದಿಂದ ರೈನೋ ಬೀಟಲಿಂದ ಬಾಧೆ ಆಗಿರೋದು. ಈ ಥರ ಟ್ರಯಾಂಗಲ್ ಕಟ್ ಬರುತ್ತೆ ಗರಿಲಿ. ಫಸ್ಟ್ ನೋಡ್ಕೋಬೇಕು. ಆ, ಇದೆಲ್ಲ ಗರಿ ತಿನ್ಕೊಂಡು ಕ್ರಮೇಣ ಸುಳಿನ ತಿಂದಾಕ್ಬಿಡುತ್ತೆ. ಆ, ಇದು ಒಳಗಡೆ ಉಪ್ಪು ಎಲ್ಲ ಹಾಕಿದ್ದೆ ಆ ಗರಿ ಸಂದಿಗೆಲ್ಲ, ಆದರೂ ಅದು ಕಂಟ್ರೋಲ್ ಆಗಿಲ್ಲ. ಇವತ್ತು ಆವಾಗಲೇ ಹರಳು ಜಜ್ಕೊಂಬಂದಿನಲ್ಲ, ಈ ರೀತಿ ಒಂದು ಚಿಕ್ಕದೊಂದು ಟಬ್ಬಲ್ ಹಾಕ್ಬಿಟ್ಟು ಆ ಜಜ್ಜಿಲ್ಲ ಹರಳನ್ನ ನೀರು ಹಾಕಿಟ್ಬೇಕು. ಇದು ಸ್ಮೆಲ್ ಬರುತ್ತೆ, ಒಂಥರ ಕೆಟ್ಟ ವಾಸನೆ ಬರುತ್ತೆ ಅಂತ ಹೇಳ್ಬೋದು. ಆ ವಾಸನೆ ಹುಳುಗಳಿಗೆ ತುಂಬ ಇಷ್ಟ, ಟ್ರ್ಯಾಪ್ ಆಗುತ್ತೆ ಇದ್ರೊಳಗೆ ಬಂದು. ನೋಡೋಣ, ಇದು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಬದುಗಳಲ್ಲಿ ಇಟ್ಟರು ಸಾಕು. ನೀವೇನು ತೆಂಗಿನ ಮರದ ಬುಡಕೆ ಇಡಬೇಕು ಅಂತ ಏನಿಲ್ಲ, ಬದುಗಳಿಗೆ ಇಟ್ಟರು ಸಾಕು. ಇಲ್ಲೊಂದು ನೋಡಿ, ಎಲ್ಲ ದೊಡ್ಡ ಮರಗಳನ್ನ ನೋಡಿ, ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಅದು ಟ್ರಯಾಂಗಲ್ ಕಟ್ ಆಗಿದೆ. ಸುಮಾರು ಗಿಡಗಳಿಗೆ ಆ ರೀತಿ ಹುಳ ಬಾಧಿಸಿದೆ. ಆ, ಅದೆಲ್ಲ ಕಡ್ದು ಬಿಡುತ್ತೆ, ಆ, ಸುಳಿ ಕೊರಿಯುತ್ತೆ. ಕ್ರಮೇಣ ಅದು ಫಸಲು ಕಡಿಮೆ ಆಗುತ್ತೆ, ಬಿದ್ದೋಗುತ್ತೆ, ತೆಂಗಿನ ಮರ ಬಿದ್ದೋಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಈ ರೀತಿ ಮಾಡಿಡೋಣ. ಇದು ಫೆರಮೆನ್ ಟ್ರಾಪ್ ತೊಗೋಬೇಕು ಅಂದರೆ ಒಂದು ತೊಗೊಂಬಂದಿದ್ದೀನಿ, ಸಾವಿರ ರೂಪಾಯಿ ಮೇಲೆ ಆಗುತ್ತೆ ಅದು, ಕಾಸ್ಟ್ ಜಾಸ್ತಿ ಆಗುತ್ತೆ. ರೈತರು ಈಸಿಯಾಗಿ ಮಾಡ್ಕೋಬೋದು. ಏನಿಲ್ಲ, ಹರಳು ತೊಗೊಳೋದು, ಜಜ್ಜೋದು, ಆ, ಒಂದು ಟಬ್ಬಲ್ಲಿ ಹಾಕೋದು, ನೀರು ಹಾಕೋದು. ಕೆಟ್ಟ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಆ ಹುಳುಗಳಿಗೆ ಇಷ್ಟ ಅಂತೆ. ಆ, ನಾನು ಕೇಳಿದ್ದೆ, ಸಾವಯವ ಕೃಷಿಕರ ಹತ್ರ ಕೇಳಿದ್ದೆ. ಆಮೇಲೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿದರು ಇದನ್ನು, ಕನ್ನೇರಿ ಮಠದ ಸ್ವಾಮಿಗಳು. ಆ, ನೋಡೋಣ, ಇದರಲ್ಲಿ ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ. ಆ, ಈ ಹುಳ ಬಿದ್ದಾಗ ಒಂದ್ಸಲಿ ಇದು ಅಪ್ಡೇಟ್ ಮಾಡ್ತೀನಿ. ಧನ್ಯವಾದಗಳು.